ನಾನು ಹೇಳಿದ್ದನ್ನ ಪಾಲಿಸದೇ ಇದ್ರೆ ನಿನ್ನ ಶಿರಚ್ಛೇದವನ್ನು ಮಾಡಬೇಕು ಅಂತ ಹೇಳಿ ನನ್ನ ಧರ್ಮ ಗ್ರಂಥದಲ್ಲಿ ಎಲ್ಲಿಯೂ ಉಲ್ಲೇಖ ಇಲ್ಲ. ಅಂಥ ಉಲ್ಲೇಖ ಇರದಂತಹ ಯಾವುದೇ ನಿನಗೆ ಪ್ರಶ್ನೆ ಅಂತ ಹುಟ್ಟಿದರೆ ಆ ಪ್ರಶ್ನೆಗೆ ಉತ್ತರವನ್ನ ಕೊಡಲಿಕ್ಕೆ ನಾನು ಸತಸಿದ್ಧ ಅಂತ ಹೇಳಿ ಲಕ್ಷಾಂತರ ಗ್ರಂಥಗಳನ್ನು ಸೃಷ್ಟಿ ಮಾಡಿ ಈ ಸಮಾಜಕ್ಕೆ ಕೊಟ್ಟಂತ ಒಂದೇ ಒಂದು ಧರ್ಮ ಅಂತಿದ್ರೆ ಅದು ಸನಾತನ ಹಿಂದೂ ಧರ್ಮ ಮಾತ್ರ, ಸನಾತನ ಹಿಂದೂ ಸಂಸ್ಕೃತಿ ಮಾತ್ರ. ನನ್ನ ಮೈ ಒಳಗೆ ಜಿನುಗಿದೆ, ನನ್ನ ಮೈ ಒಳಗೆ ಹರಿತಾ ಇದೆ ಅಂದ್ರೆ ಜಗತ್ತಿನ ಅತ್ಯಂತ ಶ್ರೀಮಂತ ಯಾರು ಅಂದ್ರೆ my blood is Hindu ಅಂತ ಹೇಳುವಂತವನು ಮಾತ್ರ ಶ್ರೀಮಂತ ಅನ್ಬೇಕು. ನನ್ನೊಳಗೆ ಹರಿಯುವಂತಹ ರಕ್ತ ಏನಿದೆಯಲ್ಲ, ಈ ರಕ್ತದ ಝೇಂಕಾರ ಏನಿದೆಯಲ್ಲ ಜಗತ್ತಲ್ಲಿ ಯಾವ ರಕ್ತದಲ್ಲೂ ಸಾಧ್ಯ ಇಲ್ಲ. ಯಾಕಂದ್ರೆ ಅಲ್ಲಿ ಕೊಲೆ ಸುಲಿಗೆ ಅತ್ಯಾಚಾರಗಳು ಕಾಣುತ್ತೆ. ನನ್ನ ಧರ್ಮದಲ್ಲಿ, ನನ್ನ ಸಮಾಜದಲ್ಲಿ, ನನ್ನ ಸಂಸ್ಕೃತಿಯಲ್ಲಿ ಕಾಣೋದು ಏನು ಅಂದ್ರೆ ದಯಾ ಮತ್ತು ಧರ್ಮ, ಕ್ಷಮ ಮತ್ತು ಪ್ರೀತಿ. ಜಗತ್ತಿನ ಯಾವ ಧರ್ಮಗಳೂ ಬೋಧಿಸದೆ, ಜಗತ್ತಿನ ಯಾವ ಸಂಸ್ಕೃತಿಯೂ ಹೇಳದೆ, ಜಗತ್ತಿನ ಯಾವ ಪರಂಪರೆಯೂ ಕಲಿಸಿಕೊಡದಂತಹ ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ನೀ ಮೆಟ್ಟುವ ಮಣ್ಣನ್ನ ಹಣೆ ಹಚ್ಚಿ ನಮಸ್ಕಾರ ಮಾಡು ಅಂತ ಹೇಳಿದ ಒಂದೇ ಒಂದು ಧರ್ಮವನ್ನ ತೋರಿಸಿ ನಾನು ನೀವು ಹೇಳ್ದಂಗೆ ಕೇಳಲಿಕ್ಕೆ ತಯಾರಿದ್ದೀನಿ. ಸಾಧ್ಯ ಇಲ್ಲ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನೀವೆಲ್ಲ ತಾಯಂದ್ರಿದ್ದೀರಿ, ನಿಮ್ಮ ಮನೆಯ ಪಡಸಾಲೆಯಲ್ಲಿ, ನಿಮ್ಮ ಮನೆಯ ಅಂಗಳದಲ್ಲಿ ಅಥವಾ ನಿಮ್ಮ ಮನೆಯ ಅಡಿಗೆ ಮನೆಯ ಕೋಣೆ ಒಳಗಡೆ, ಅಡುಗೆ ಕೋಣೆ ಒಳಗಡೆ ಒಂದು ಬಿಳಿ ಹಾಳಿ ಬಿದ್ದಿತ್ತು. ಆ ಹಾಳಿಯ ಮೇಲೆ ನೀವು ಹೆತ್ತ ಮಕ್ಕಳು ಕಾಲಿಟ್ಟರೆ ನೀವೇನ್ ಹೇಳ್ತೀರಿ ಹೇಳಿ? ಅದಕ್ಕೆ ಯಾಕೆ ಭಯ? ಏನ್ ಹೇಳ್ತೀರಿ ನೀವು? ತುಳಿಬಾರ್ದಪ್ಪ ಅಂತ. ಯಾಕೆ ಹೇಳ್ತೀರಿ ತುಳಿಬಾರ್ದು ಅಂತ? ತುಳಿಬಾರ್ದು, ಅದು ಸರಸ್ವತಿ ಅಂತೀವಿ ನಾವು. ನಮ್ಮ ಮನೆ ಹತ್ತಿರ ಬಿದ್ದಂತಹ ನಮ್ಮ ಮನೆ ಅಂಗಳದಲ್ಲಿ ನಾನೇ ನಮ್ಮ ತಾಯಿನೇ ಬಿಸಾಕಿದ ಪೇಪರ್ ಮೇಲೆ ನನ್ನ ಮಗು ಬಂದು ಕಾಲಿಟ್ರೆ, ಮಗು ಆ ಪೇಪರ್ ಮೇಲೆ ತುಳಿಬಾರ್ದಪ್ಪ, ಯಾಕಂದ್ರೆ ಅದು ಸರಸ್ವತಿ ಅಂತ ಹೇಳ್ಕೊಡ್ತೀವಿ. ಈ ಮಣ್ಣಿನ ಕಣ ಕಣದಲ್ಲೂ ಧರ್ಮ ದೇವತೆಗಳನ್ನ ಕಂಡಂತ ಸನಾತನ ಸಂಸ್ಕೃತಿ ಜಗತ್ತಲ್ಲಿ ಅಂತಿದ್ರೆ ನಾನು ನೀವು ಹುಟ್ಟಿದ ಇದೇ ಸನಾತನ ಧರ್ಮವೇ ಹೊರತು ಮತ್ಯಾವ ಧರ್ಮವೂ ಇಲ್ಲ, ಮತ್ಯಾವ ಧರ್ಮವೂ ಇಲ್ಲ. ನಾವು ಹೇಗೆ ಬದುಕ್ತಿದೀವಿ ಅನ್ನೋದನ್ನೇ ಹೇಳುತ್ತೆ ನಮ್ಮ ಧರ್ಮ. ಸಾಕ್ಷಾತ್ ಭಗವಂತನೂ ಕೂಡ ಸಮಾಜದ ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತಾರಲ್ರಿ. ನನ್ನ ಧರ್ಮ ಅಂಥದ್ದು.
ನಾವೆಲ್ಲ ಹೇಳ್ತೀವಿ ಪ್ರಭು ಶ್ರೀರಾಮ ಆದರ್ಶ ಪುರುಷ ಅಲ್ಲ. ಆ ಪುಣ್ಯಾತ್ಮನ ಕಾಲದಲ್ಲಿಯೇ ಜಗತ್ತು ಅವನನ್ನು ಗೌರವಿಸ್ತಾ ಇತ್ತು. ಆದ್ರೆ ಆತ ನಿರ್ಣಯ ಮಾಡಬಹುದಾಗಿತ್ತು, ಸೀತೆಯ ಬಗ್ಗೆ ಲಂಕೆಯಿಂದ ಸೀತೆಯನ್ನ ಕರೆದುಕೊಂಡು ಬಂದಾಗ ಆ ಆ ಸೀತೆ ಪಾವಿತ್ರಳು ಹೌದೋ ಅಲ್ಲೋ ಅನ್ನುವಂಥ ಸಂಶಯ ಸಮಾಜದ ಮುಂದೆ ಬಂತು ಅಂದ್ರೆ ಆಕೆಯನ್ನ ಏನ್ ಮಾಡ್ತಾರ್ರಿ? ವನವಾಸವನ್ನೆಲ್ಲ ಮುಗಿಸಿದ್ರು, ಆ ಸೀತೆಯ ಪಾವಿತ್ರತೆಗೆ ಅಗ್ನಿ ಪ್ರವೇಶ ಮಾಡಿದ್ರು ಏನೂ ಇಲ್ಲ. ಆ ಸೀತೆ ಎಷ್ಟು ಪಾವಿತ್ರ ಅಂತ ಹೇಳಲಿಕ್ಕೆ ರಾಮ ಹೇಳಿದ ಮಾತನ್ನ ಅವತ್ತು ಎಲ್ಲರೂ ಕೇಳ್ತಿದ್ರು. ರಾಮ ಭಗವಂತನೇ ಆಗಿದ್ದ, ರಾಮ ರಾಜನಾಗಿರ್ಲಿಲ್ಲ, ರಾಮ ಅಪರಾವತಾರವಾಗಿದ್ದ. ರಾಮನ ಮಾತನ್ನು ಯಾರು ತೆಗೆದು ಹಾಕುವಂತ ಕಾಲ ಇರಲಿಲ್ಲ. ಆದ್ರೆ ಅದೇ ರಾಮ ಈ ಸಮಾಜದ ಮುಂದೆ ರಾಮನೇ ಆಗಿರ್ಲಿ, ಲಕ್ಷ್ಮಣನೇ ಆಗಿರ್ಲಿ, ದೇವರೇ ಆಗಿರ್ಲಿ, ನನ್ನ ಧರ್ಮ ಎಂಥದ್ದು ಅಂದ್ರೆ ಯಾರಿದ್ರೂ ಪ್ರಶ್ನೆಯ ಮೂಲಕವೇ ಉತ್ತರವನ್ನು ತೆಗೆದುಕೊಳ್ಬೇಕು ಅನ್ನುವಂತ ಒಂದು ಧರ್ಮ ಅಂತಿದ್ರೆ ಅದು ನನ್ನ ಧರ್ಮದಲ್ಲಿ ಮಾತ್ರ, ನೀವು ಹುಟ್ಟಿರುವಂತ ಧರ್ಮದಲ್ಲಿ ಮಾತ್ರ. ಜಗತ್ತಿನ ಬೇರೆ ಯಾವ ಧರ್ಮವೂ ಪ್ರಶ್ನೆ ಮಾಡೋ ಹಾಗಿಲ್ಲ. ಪ್ರಶ್ನೆ ಮಾಡಿದ್ರೆ ನಿಮ್ಮ ಶಿರವನ್ನು ಕಡಿತಾರೆ, ನಿಮ್ಮನ್ನು ಕೊಲೆ ಮಾಡ್ತಾರೆ ನೀವು ಹೌದು ಆ ಧರ್ಮದ ಬಗ್ಗೆ ವಿಚಾರ ಮಾಡಿದ್ರೆ. ಆದ್ರೆ ನನ್ನ ಧರ್ಮ ಹಾಗಲ್ಲ. ಎಲ್ಲಿಯೂ ಸಿಗದಂತ ಪಾವಿತ್ರತೆಯನ್ನ ಮೈಗೂಡಿಸಿಕೊಂಡು ಬೆಳೆಸುವಂತಹ ಧರ್ಮ ಇದು. ಇನ್ನೊಂದು ಆಲೋಚನೆ ಮಾಡ್ಬೇಕು ನಾವು, ನಮ್ಮನ್ನ ಯಾಕೆ ಬೇರೆಯವರು ಬರಬೇಕು ಅಂತ ಬಯಸ್ತಾರೆ ಅಂತಂದ್ರೆ, ನೀವೆಲ್ಲ ಬಹುತೇಕ ಹಾರವಾಡ ಇರ್ಬೋದು, ಈ ಸುತ್ತು ಭಾಗದವರು ಅಥವಾ ಈ ಕರಾವಳಿಯ ಪ್ರದೇಶದವರು ನಿಜವಾಗಿ.